ಕಾಂಗ್ರೆಸ್ ಪಕ್ಷದವರು ಯಾರಾದ್ರೂ ಉಪ ಮಾಡ್ಕೊಟ್ರೆ ಆ ಒಂದಿನ ಕಾಲ ಮಾರನೇ ದಿನ ಕಿತ್ತಾಗ್ತಾರೆ ಫ್ಲೆಕ್ಸ್ ಗಳು ಈ ನಗರಸಭೆ ಅಧಿಕಾರಿಗಳು ಆಗಿ ವರ್ತಿಸ್ತಾ ಇದ್ದಾರೆ ಇವತ್ತು ಯಾವುದೇ ಇಲ್ಲದೆ ಇಡೀ ನಗರದಲ್ಲಿ ಫ್ಲೆಕ್ಸ್ತಾ ಇದ್ದಾರೆ ಯಾವುದೇ ಇದರಲ್ಲಿ ಇಂತಹ ಘಟನೆಗಳು ನಡೆದಿದೆಯಲ್ಲ ಈಗ ಹೊಸ ಒಂದು ಪದ್ಧತಿ ಈ ಶಾಸಕರಿಂದ ಪ್ರಾರಂಭ ಆಗ್ತಾ ಇದೆ ಅದನ್ನ ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ಕಡ ಖಂಡಿತವಾಗಿ ಕಾಣಿಸ್ತಾ ಇದೆ ನಾವು ಅಭಿವೃದ್ಧಿ ವಿಷಯದಲ್ಲಿ ಯಾವತ್ತು ರಾಜಕೀಯ ಮಾಡಕ್ ಹೋಗಲ್ಲ ಅಭಿವೃದ್ಧಿ ಮಾಡ್ತಾ ಇರೋದು ನಮ್ಮ ಸರ್ಕಾರನೇ ಈಗ ಜವಳಿಗೆ ಜವಳ ಬೇಕಾರು ಬಹಳಕ್ಕೆ ಜಾಗ ಕೊಟ್ಟಿರೋದು ಇಂದಿನ ನಮ್ಮ ಹದ್ಮೂರಲ್ಲಿ ಬಂದ ನಮ್ಮ ಸಿದ್ದರಾಮಯ್ಯ ಅವರ ಸರ್ಕಾರನೇ ನಮ್ಮ ಶಾಸಕರ ಶಿಫಾರಸಿನ ಮೇಲೆ ಶಾಸಕರು ಓಡಾಡಿ ತನ್ನಂತ ಅದು ಜಾಗ ಹತ್ತಿಟ್ಟೆ ಅದು ಸರ್ಕಾರಿ ಜಾಗ ಅದಕ್ಕೆ ಪೂರ್ವವಾಗಿ ಈಗ ಅನುದಾನ ಕೊಟ್ಟಿರೋದು ಶಾಸಕರ ಅನುದಾನನೇ ಇರ್ಬೋದು ಶಾಸಕರ ಪ್ರದೇಶ ಅಭಿವೃದ್ಧಿ ಅಭಿವೃದ್ಧಿ ಅನುದಾನ ಆದ್ರೂ ಇಪ್ಪತ್ತೈದು ಕೋಟಿ ಪ್ರತಿ ಶಾಸಕರು ಕೊಟ್ಟಿರೋದು ನಮ್ಮ ಸರ್ಕಾರನೇ ಅದು ಸರ್ಕಾರ ಅದು ಸರ್ಕಾರದ ದುಡ್ಡು ಹಾಗಾದ್ರೆ ಸರ್ಕಾರದ ನಿಯಮಾವಳಿ ಎಲ್ಲಕ್ಕೂ ಅನ್ವಯಿಸ್ತದೆ ಜಿಲ್ಲಾ ಉಸ್ತುವಾರಿ ಸಚಿವರನ್ನೇ ಬೆಣನೆಗೆ ತಗೊಳ್ತೀರಾ ಶಿಷ್ಟಾಚಾರ ಉಲ್ಲಂಘನೆ ಮಾಡಿ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಜೊತೆಗೆ ಇಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ಸ್ಥಳೀಯ ಸಂಸ್ಥೆಗಳ ಸದಸ್ಯರು ಪ್ರಾಧಿಕಾರದ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರು ಗ್ಯಾರಂಟಿ ಸಮಿತಿ ಅಧ್ಯಕ್ಷರುಗಳು ಉಪಾಧ್ಯಕ್ಷರುಗಳು ಮತ್ತು ಸದಸ್ಯರು ಮತ್ತು ಇತರೆ ಲ್ಯಾಂಡ್ ಬ್ಯಾಟು ಲಾಟ್ರಿ ನಲ್ಲೂ ಆರಾಧನಾ ಆಶ್ರಯ ಹಾಸ್ಪಿಟಲ್ ಕಮಿಟಿ ಕೆಇಡಿ ಸಮಿತಿ ಮತ್ತು ಕಾಲೇಜ್ ಡಟ್ರಿಜ್ಮೆಂಟ್ ಕಮಿಟಿಗಳ ಎಲ್ಲಾ ಸದಸ್ಯರು ಪ್ರೋಟೋಕಾಲ್ ಕೊಡ್ತಾರೆ ಅವ್ರು ಯಾರು ಗಮನಕ್ಕೂತಾಡ್ದು ಇವರು ಏಕಾಏಕಿ ಇವ್ರು ಮಾಡ್ಕೊಳ್ಳೋದಾದ್ರೆ ಇವ್ರ ಸ್ವಂತ ಜಾಗ ಅಲ್ದಾದ್ರ ದಾನ ಕೊಟ್ಬಿಟ್ಟು ನೇಕಾರ ಭವನಕ್ಕೆ ಅಲ್ಲಿ ಅವ್ರ ಸ್ವಂತ ಕಾರ್ಯಕ್ರಮ ಮಾಡ್ಕೊಂಡ್ರೆ ಯಾವುದೇ ಅಭ್ಯಂತರ ಇಲ್ಲ ಸರ್ಕಾರದ ಅನುದಾನದಲ್ಲಿ ಸರ್ಕಾರದ ಕಾರ್ಯಕ್ರಮ ಮಾಡುವಾಗ ಎಲ್ಲರನ್ನು ಗಣನೀಯ ತಗೋಬೇಕಿ ನಮ್ಮ ಶಾಸಕರಲ್ಲಿ ನಾವು ಮನವಿ ಮಾಡ್ತಾ ಇವತ್ತು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡ್ತೀವಿ ನಮ್ಮ ಉಸ್ತುವಾರಿ ಸಚಿವರಾದಂತ ಮುನಿಯಪ್ಪ ಮತ್ತು ನನಗೆ ಕರೆ ಮಾಡಿ ನೀವು ವಾಪಸ್ ಹೋಗ್ರಿ ಶುಕ್ರವಾರ ನಾನು ಅಧಿಕೃತವಾಗಿ ಸರ್ಕಾರಿ ಅಧಿಕಾರಿಗಳನ್ನ ಬೆಳ್ಳಿ ಇಲಾಖೆ ಅಧಿಕಾರಿಗಳು ಮತ್ತೆ ಏನು ಶಿಷ್ಟಾಚಾರ ಪ್ರಕಾರ ನಾನು ಮತ್ತೆ ಒಂದೊಂದ್ಸಾರಿ ಪೂಜೆ ಮಾಡ್ತೀನಿ ಶುಕ್ರವಾರ ನನ್ನ ನೇತೃತ್ವದಲ್ಲಿ ಪೂಜೆ ಮಾಡೋಣ ನೀವೆಲ್ಲ ಶಾಂತಿಯುತವಾಗಿ ಹೋಗಿರಿ ಅಂತ ಹೇಳಿರೋದಕ್ಕೆ ನಾವು ಇವತ್ತು ಈ ಮುಷ್ಕರನ್ನ ವಾಪಸ್ ತಗೊಳ್ತಾ ಇದ್ದೀವಿ ಇನ್ನು ಮುಂದೆ ಇದು ಮುಂದುವರೆದ್ರೆ ಯಾವುದೇ ಕಾರಣಕ್ಕೂ ನಾವು ಕಾಂಗ್ರೆಸ್ ಪಕ್ಷ ಸುಗ್ನ ಕೂರೋದಿಲ್ಲ ಅಂತ ಶಾಸಕರಿಗೆ ಎಚ್ಚರಿಕೆ ಕೊಡ್ತಾ ಮತ್ತು ಇನ್ನೊಂದು ಏನಾಗಿದೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದವರು ಯಾರಾದರೂ ಉಪಯೋಗ ಮಾಡಿಕೊಟ್ರೆ ಆ ಒಂದ್ ದಿನಕ್ಕಾಗಿ ಮಾರನೇ ದಿನ ಕಿತ್ತಾಗ್ತಾರೆ ಫ್ಲೆಕ್ಸ್ಗಳು ಈ ನಗರಸಭೆ ಅಧಿಕಾರಿಗಳನ್ನ ಅವ್ರು ಕೈಗೊಳ್ಳಿ ವರ್ತಿಸ್ತಾ ಇದ್ದಾರೆ ಇವತ್ತು ಯಾವುದೇ ಅನುಮತಿ ಇಲ್ಲದೆ ಇಡೀ ನಗರದಲ್ಲಿ ಕರಾಜಿಸ್ತಾ ಇದ್ದಾವೆ ಗ್ರಾಮಾಂತರ ನಗರದಲ್ಲಿ ಅದನ್ನು ಕೂಡಲೇ ಅನುಮತಿ ತಗೋಬೇಕು ಅಂದ್ರೆ ಅನುಮತಿ ತಗೊಂಡಿನ ಇರಲಿ ತಗೊಂಡು ತಗೊಳ್ದಿರೋ ಏನಾದ್ರೂ ಹಾಕಿದ್ರೆ ನಾವು ಅದಕ್ಕೂ ಮುಂದಿನ ದಿನಗಳಲ್ಲಿ ಕಾನೂನು ಕಾನೂನು ರೀತಿಯಲ್ಲೂ ಹೋರಾಟ ಮಾಡ್ತೀವಿ ಮತ್ತು ನಗರಸಭಾ ಅಧಿಕಾರಿಗಳು ಮತ್ತು ಸಂಬಂಧಪಟ್ಟ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೂ ಸಹ ನಾವು ಈ ಕಾನೂನು ರೀತಿ ಕ್ರಮ ವಹಿಸೋದಕ್ಕೆ ನಾವೆಲ್ಲ ಒತ್ತಾಯ ಮಾಡ್ತಾ ಇದ್ದೀವಿ